ದೇವರಿಗೆ ಸ್ತೋತ್ರವಾಗಲಿ. ಕ್ರಿಸ್ತೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ಪರಿಶುದ್ಧ ದೇವರ ವಾಕ್ಯ ಭಾಗದಿಂದ ಒಂದು ಅಮೂಲ್ಯ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಅಂಶ ಯಾವುದೆಂದರೆ ಕಾನೂನುಬದ್ಧ ಬಂಧಿತರನ್ನು ಬಿಡಿಸುವುದು. ಅಂಶ ಕಾನೂನುಬದ್ಧ ಬಂಧಿತರನ್ನು ಬಿಡುಗಡೆ ಮಾಡುವುದು. ಯೆಶಾಯ ಪ್ರವಾದಿ ಗ್ರಂಥ 49ನೇ ಅಧ್ಯಾಯ 24ನೇ ವಾಕ್ಯದಿಂದ 25ನೇ ವಾಕ್ಯದವರೆಗೆ ಪ್ರಿಯರೇ. Prophet Isaiah 49th chapter 24th 25th word ಪ್ರಿಯರೇ. ಅಲ್ಲಿ ಹೀಗಿದೆ ಪ್ರಿಯರೇ: ಶೂರನಿಂದ ಕೊಳ್ಳೆಯನ್ನು ಕಸಿದುಕೊಳ್ಳಬಹುದೇ? ಭೀಕರನಿಗೆ ಸೆರೆಯಾದವರನ್ನು ಬಿಡಿಸಲಾದೀತೆ ಎಂದುಕೊಳ್ಳುತ್ತೀಯಾ? ಯೆಹೋವನಾದ ದೇವರು ಹೀಗನ್ನುತ್ತಾನೆ, ಶೂರನ ಸೆರೆಯವರು ಅಪಹರಿಸಲ್ಪಡುವರು, ಭೀಕರನ ಕೊಳ್ಳೆಯು ತೆಗೆಯಲ್ಪಡುವುದು. ನಿನ್ನೊಂದಿಗೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನು ಎನ್ನುವಂಥ ದೇವರ ವಾಕ್ಯ ಭಾಗ ಪ್ರಿಯರೇ. ಹಾಲೆಲೂಯ. ಯೇಸುವಿಗೆ ಸ್ತೋತ್ರ ಪ್ರಿಯರೇ. ಹೌದು ಪ್ರಿಯರೇ, ಕೆಲವೊಮ್ಮೆ ಕೆಲವು ಕಾರಣದಿಂದ ವ್ಯಕ್ತಿಗಳು, ಕುಟುಂಬಗಳು, ನಗರಗಳು, ಸಮುದಾಯಗಳು, ಹೀಗೆ ದೇಶಗಳಿಂದ ಕೂಡ ಪಾಪವು ಸಂಭವಿಸುತ್ತದೆ. ದುಷ್ಟತನವು ಅವರ ಮಧ್ಯೆ ಬೆಳೆಯುತ್ತಿರುತ್ತದೆ ಮತ್ತು ಅಂಥ ಜನರು ಕಾನೂನುಬದ್ಧವಾಗಿ ಬಂದಿಗಳಾಗಿರುತ್ತಾರೆ. ಹೀಗೆ ಆ ಒಂದು ದೇವರ ಕರುಣೆಯಿಂದಾಗಿ ಮಾತ್ರ ನಾವು ಅವರನ್ನು ಪ್ರಾರ್ಥನೆಯ ಮೂಲಕ ಬಿಡಿಸಲು ಸಾಧ್ಯವಾಗುತ್ತದೆ ಪ್ರಿಯರೇ. ಹೌದು ಪ್ರಿಯರೇ, ಹೀಗೆ ಇದನ್ನು ನಮ್ಮ ಆರಂಭಿಕ ವಾಕ್ಯದಲ್ಲಿ ತಿಳಿಯಬಹುದಾಗಿದೆ. ನೀವು ಹೀಗೆ ಹೇಗೆ ಮಾಡುತ್ತೀರಿ ಇದನ್ನು ಪ್ರಿಯರೇ? ಮೊದಲನೇ ಭಾಗ, ನೀವು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮ ನಂಬಿಕೆಯ ಮಾತನ್ನು ಹೊರಡಿಸಿದಾಗ, ಮತ್ತು ಎರಡನೇ ಭಾಗ ನಿಮ್ಮ ಹೃತ್ಪೂರ್ವಕವಾದ ನಿರಂತರ ಮಧ್ಯಸ್ಥಿಕೆಯಲ್ಲಿ ತೊಡಗಿದಾಗ, ಕೆಲವರು ಅವರ ಕ್ರಿಯೆಗಳಿಂದಾಗಿ ಅವರು ಕಾನೂನು ಬಂದಿಗಳಾಗಿರುತ್ತಾರೆ. ಹೀಗಿರುವುದರಿಂದ ಅವರಿಗೆ ನೀವು ನಂಬಿಕೆಯ ಮಾತುಗಳನ್ನು ಆಡುವ ಮೂಲಕ ನೀವು ಅವರನ್ನು ಮುಕ್ತಗೊಳಿಸಲು ಸಾಧ್ಯವಿಲ್ಲ. ಆದ ಕಾರಣ ನೀವು ಪ್ರಾರ್ಥನೆಯಲ್ಲಿ ಅವರಿಗೋಸ್ಕರ ಮಧ್ಯಸ್ಥಿಕೆಯನ್ನು ವಹಿಸಬೇಕು. ಆ ಕುಟುಂಬವಾಗಲಿ, ನಗರ ಅಥವಾ ದೇಶಕ್ಕಾಗಿ ಮಧ್ಯಸ್ಥಿಕೆಗಾಗಿ ಪ್ರಾರ್ಥಿಸಲು ನೀವು ಇತರ ಕ್ರೈಸ್ತ ವಿಶ್ವಾಸಿಗಳನ್ನು, ಸೇವಕರನ್ನು ಸೇರಿಕೊಳ್ಳಬೇಕಾಗುತ್ತದೆ. ಹೀಗೆ ಮಧ್ಯಸ್ಥಿಕೆ ಪ್ರಾರ್ಥನೆ ನಿಯಮಗಳನ್ನು ನೀವು ನಿರಂತರ ಪಾಲಿಸಬೇಕು ಪ್ರಿಯರೇ. ಮತ್ತು ಸಮಯ ಕಳೆದ ನಂತರ ಇದರಿಂದ ನೀವು ಬಯಸಿದ ಫಲಿತಾಂಶ ನೋಡಲು ಈ ನಿಯಮ ಪ್ರಾರ್ಥನೆಯಲ್ಲಿ ನಿಮಗೆ ಸಹಕಾರಿಯಾಗಿದೆ.
ಹಾಗೂ ಇದರಿಂದಾಗಿ ನಿಮ್ಮ ಕುಟುಂಬ, ನಿಮ್ಮ ಸಮುದಾಯ, ನಗರ ಮತ್ತು ದೇಶದಲ್ಲಿ ನೀವು ಸೈತಾನನ ಆಳ್ವಿಕೆಯನ್ನು ಕೊನೆಗೊಳಿಸಬಹುದಾಗಿದೆ. ಹಾಗೂ ಪುರುಷರು ಮತ್ತು ಮಹಿಳೆಯರನ್ನು ಆ ಕ್ರೂರ ಸೈತಾನನಿಂದ ಹಿಡಿತದಿಂದ ಮುಕ್ತಗೊಳಿಸಬಹುದು ಪ್ರಿಯರೇ. ಹೀಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮನಸ್ಸಾರೆ ಪವಿತ್ರಾತ್ಮ ಭರಿತನಾಗಿ ಮಾಡಿದ ಮಧ್ಯಸ್ಥಿಕೆ ದೇವರ ಮಕ್ಕಳ ಪ್ರಾರ್ಥನೆ ಯೇಸು ಕ್ರಿಸ್ತ ನಾಮದಲ್ಲಿ ಯಶಸ್ವಿಯಾಗುತ್ತದೆ ಪ್ರಿಯರೇ. ಆ ಮನಸ್ಸಾರೆ ಮಾಡಿದ ನಿಮ್ಮ ಮಧ್ಯಸ್ಥಿಕೆ ಪ್ರಾರ್ಥನೆ ನಿಮ್ಮ ಎಲ್ಲ ಪರಿಸ್ಥಿತಿಗಳಿಂದ ಬಿಡಿಸಲಿ. ಹಾಲೆಲೂಯ. ಹೌದು ಪ್ರಿಯರೇ, ಹೀಗೆ ಆ ಒಂದು ಕಾನೂನುಬದ್ಧ ಶಿಕ್ಷೆಗೊಳಗಾದವರನ್ನು ದೇವರ ಅಸಾಧಾರಣವಾದ ಆತ್ಮಶಕ್ತಿಯಿಂದ, ನಿರಂತರ ಮಧ್ಯಸ್ಥಿಕೆ ಪ್ರಾರ್ಥನೆಯಿಂದ, ಅನೇಕ ಭಕ್ತರ ಗುಂಪು ಕೂಡಿ ಪ್ರಾರ್ಥಿಸುವುದರಿಂದ ದುಷ್ಟನ ಎಂಥ ದೊಡ್ಡದಾದ ಅಗ್ನಿಬಾಣವನ್ನು ಕೂಡ, ಸರಪಳಿಯನ್ನು ಕೂಡ, ದುಷ್ಟ ಮರಣವನ್ನು ಕೂಡ, ಶಾಪವನ್ನು ಕೂಡ ಒಡೆದು ಹಾಕಬಹುದು ಪ್ರಿಯರೇ. ಅಂಥ ಶಕ್ತಿ ಪ್ರಾರ್ಥನೆಗಿದೆ ಪ್ರಿಯರೇ. ಬೇಸರಗೊಳ್ಳದೆ ಪ್ರಾರ್ಥಿಸುವಾಗ, ನಿರಂತರ ಪ್ರಾರ್ಥಿಸುವಾಗ ಎಂಥ ಕಾನೂನುಬದ್ಧ ಬಂಧಿತರನ್ನು ಕೂಡ ಅವರು ಮಾನಸಾಂತರ ಪಡುವುದಾದರೆ ನಿಮ್ಮ ಮಧ್ಯಸ್ಥಿಕೆ ಪ್ರಾರ್ಥನೆಯಿಂದ ಬಿಡಿಸಬಹುದಾಗಿದೆ. ಅಂಥದಕ್ಕೆ ದೇವರು ನಿಮ್ಮ ಸಹಾಯಕ್ಕೆ ಬರುತ್ತಾನೆ ಪ್ರಿಯರೇ. Hallelujah, praise the Lord. ಪ್ರಿಯರೇ, ಒಂದು ಆತ್ಮಿಕ ಗೀತೆಯನ್ನು ಹಾಡಿಕೊಂಡು ಈ ಭಾಗವನ್ನು ಮುಕ್ತಾಯಗೊಳಿಸಿಕೊಳ್ಳೋಣ. ಗೀತೆ. ಸರ್ವರನ್ನು ನಾ ಪ್ರೀತಿಸಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು, ನೋಯಿಸಿದವರ ನಾ ಕ್ಷಮಿಸಬೇಕು, ಪವಿತ್ರಾತ್ಮನೇ ವರವ ನೀಡು. ಸರ್ವರನ್ನು ನಾ ಪ್ರೀತಿಸಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು, ನೋಯಿಸಿದವರ ನಾ ಕ್ಷಮಿಸಬೇಕು, ಪವಿತ್ರಾತ್ಮನೇ ವರವ ನೀಡು. ಅಗ್ನಿಯ ನಾಳವಾಗಿ ಅಭಿಷೇಕ ಮಾಡ ಬನ್ನಿ, ಪರಿಶುದ್ಧ ಆತ್ಮನೇ ಬೇಗ ಇಳಿದು ನೀ ಬಾ. ಅಗ್ನಿಯ ನಾಳವಾಗಿ ಅಭಿಷೇಕ ನೀ ಮಾಡು ಬಾ, ಪರಿಶುದ್ಧ ಆತ್ಮನೇ ಬೇಗ ಇಳಿದು ನೀ ಬಾ. ಶೋಧನೆಯನ್ನು ನಾ ಗೆಲ್ಲಬೇಕು, ಪರಿಶುದ್ಧಾತ್ಮನೇ ಶಕ್ತಿ ನೀಡು. ವೇದನೆಯೆಲ್ಲ ನಾ ಸಹಿಸಬೇಕು, ಪವಿತ್ರಾತ್ಮನೇ ವರವ ನೀಡು. ಶೋಧನೆಯೆಲ್ಲ ನಾ ಗೆಲ್ಲಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು. ವೇದನೆಯೆಲ್ಲ ನಾ ಸಹಿಸಬೇಕು, ಪವಿತ್ರಾತ್ಮನೇ ವರವ ನೀಡು. ಬೆಂಕಿಯ ನಾಳವಾಗಿ ಅಭಿಷೇಕ ನೀ ಮಾಡುಬಾ, ಪರಿಶುದ್ಧ ಆತ್ಮನೇ ಬೇಗ ಇಳಿದು ನೀ ಬಾ. ಅಗ್ನಿಯ ನಾಳವಾಗಿ ಅಭಿಷೇಕ ನೀ ಮಾಡುಬಾ, ಪರಿಶುದ್ಧ ಆತ್ಮನೇ ಬೇಗ ಇಳಿದು ನೀ ಬಾ. ಸೈತಾನನ ಶಕ್ತಿಯ ಬಂಧಿಸಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು. ರೋಗಿಗಳಿಗೆ ಸೌಖ್ಯ ನೀಡಬೇಕು, ಪವಿತ್ರಾತ್ಮನೇ ವರವ ನೀಡು. ಸೈತಾನನ ಶಕ್ತಿಯ ಗೆಲ್ಲಬೇಕು, ಪರಿಶುದ್ಧಾತ್ಮನೇ ಶಕ್ತಿ ನೀಡು. ರೋಗಿಗಳಿಗೆ ಸೌಖ್ಯ ನೀಡಬೇಕು, ಪರಿಶುದ್ಧಾತ್ಮನೇ ಶಕ್ತಿ ನೀಡು. ಬೆಂಕಿಯ ನಾಳವಾಗಿ ಅಭಿಷೇಕ ನೀ ಮಾಡುಬಾ, ಪರಿಶುದ್ಧಾತ್ಮನೇ ಬೇಗ ಇಳಿದು ನೀ ಬಾ. ಅಗ್ನಿಯ ನಾಳವಾಗಿ ಅಭಿಷೇಕ ನೀ ಮಾಡುಬಾ, ಪರಿಶುದ್ಧಾತ್ಮನೇ ಬೇಗ ಇಳಿದು ನೀ ಬಾ. ಸರ್ವರಿಗಾಗಿ ನಾ ಪ್ರಾರ್ಥಿಸಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು. ಸ್ವರವೆತ್ತಿ ಸ್ತುತಿಸಿ ನಾ ಹಾಡಬೇಕು, ಪವಿತ್ರಾತ್ಮನೇ ವರವ ನೀಡು. ಆಮೇನ್. ಸ್ವರವೆತ್ತಿ ಸ್ತುತಿಸಿ ನಾ ಹಾಡಬೇಕು, ಪವಿತ್ರಾತ್ಮನೇ ವರವ ನೀಡು.
ಸರ್ವರಿಗಾಗಿ ನಾ ಪ್ರಾರ್ಥಿಸಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು. ಅಗ್ನಿಯ ನಾಳವಾಗಿ ಅಭಿಷೇಕ ನೀ ಮಾಡುಬಾ. ಪರಿಶುದ್ಧಾತ್ಮನೇ ಬೇಗ ಇಳಿದು ನೀ ಬಾ. ಬೆಂಕಿಯ ನಾಳವಾಗಿ ಅಭಿಷೇಕ ನೀ ಮಾಡುಬಾ. ಯೇಸುವಿನ ಆತ್ಮನೇ ಅಭಿಷೇಕ ನೀ ಮಾಡುಬಾ. ಜಗಕ್ಕೆಲ್ಲ ಸುವಾರ್ತೆ ಸಾರಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು. ಯೇಸುವಿಗಾಗಿ ನಾ ಬಾಳಬೇಕು, ಪವಿತ್ರಾತ್ಮನೇ ವರವ ನೀಡು. ಜಗಕ್ಕೆಲ್ಲ ಸುವಾರ್ತೆ ಸಾರಬೇಕು, ಪರಿಶುದ್ಧಾತ್ಮನೇ ಶಕ್ತಿ ನೀಡು. ಯೇಸು ಕ್ರಿಸ್ತನಿಗಾಗಿ ನಾ ಬಾಳಬೇಕು, ತಂದೆ ದೇವರಾತ್ಮನೇ ವರವ ನೀಡು. ಬೆಂಕಿಯ ನಾಳವಾಗಿ ಅಭಿಷೇಕ ನೀ ಮಾಡುಬಾ. ಜೀವ ಮರಣಗಳ ಒಡೆಯನೇ ಪರಿಶುದ್ಧಾತ್ಮನೇ ಅಭಿಷೇಕ ನೀ ಮಾಡುಬಾ. ಅಗ್ನಿಯ ನಾಳವಾಗಿ ಅಭಿಷೇಕ ನೀ ಮಾಡುಬಾ. ಪರಿಶುದ್ಧಾತ್ಮನೇ ಬೇಗ ಇಳಿದು ನೀ ಬಾ. ಹಲ್ಲೇಲು ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ. ಸರ್ವರನ್ನು ನಾ ಪ್ರೀತಿಸಲು ಪವಿತ್ರಾತ್ಮನೇ ಶಕ್ತಿ ನೀಡು. ಶೋಧನೆಯನ್ನು ನಾ ಗೆಲ್ಲಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು. ಸೈತಾನನ ಶಕ್ತಿಯ ಮೆಟ್ಟಿ ಗೆಲ್ಲಬೇಕು, ಪರಿಶುದ್ಧಾತ್ಮನೇ ಶಕ್ತಿ ನೀಡು. ಸರ್ವರಿಗಾಗಿ ಮಧ್ಯಸ್ಥಿಕೆ ಪ್ರಾರ್ಥನೆ ನಾನು ಯೇಸುವಿನ ಮಕ್ಕಳು ಮಾಡಬೇಕು, ಪರಿಶುದ್ಧಾತ್ಮನೇ ವರವ ಶಕ್ತಿ ನೀಡು. ಜಗಕ್ಕೆಲ್ಲ ಸುವಾರ್ತೆ ಸಾರಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು.
ಯೇಸುವಿಗಾಗಿ ನಾವು ಬಾಳಬೇಕು, ಪವಿತ್ರಾತ್ಮನೇ ಶಕ್ತಿ ನೀಡು. ಅಗ್ನಿಯ ನಾಳವಾಗಿ ಅಭಿಷೇಕ ಮಾಡು ನೀ ಬಾ. ಪರಿಶುದ್ಧಾತ್ಮನೇ, ಪರಿಶುದ್ಧಾತ್ಮನೇ ಬೇಗ ಇಳಿದು ನೀ ಬಾ. ನೋಯಿಸಿದವರನ್ನ ಕ್ಷಮಿಸಬೇಕು, ಪವಿತ್ರಾತ್ಮನೇ ವರವ ನೀಡು. ವೇದನೆಯೆಲ್ಲ ನಾವು ಸಹಿಸಬೇಕು, ಪವಿತ್ರಾತ್ಮನೇ ವರವ ನೀಡು. ರೋಗಿಗಳನ್ನು ನಾವು ಗುಣಪಡಿಸಬೇಕು, ಪರಿಶುದ್ಧಾತ್ಮನೇ ವರವ ನೀಡು. ಸ್ವರವೆತ್ತಿ ಸ್ತುತಿಸಿ ನಾವು ಹಾಡಬೇಕು ಯೇಸುವನ್ನು, ಪವಿತ್ರಾತ್ಮನೇ ವರವ ನೀಡು. ಸ್ವರವೆತ್ತಿ ಸ್ತುತಿಸಿ ನಾವು ಹಾಡಬೇಕು, ಯೇಸುವಿನಾತ್ಮನೇ ವರವ ನೀಡು. ಯೇಸುವಿಗಾಗಿ ನಾವು ಸಾಕ್ಷಿಯಾಗಬೇಕು, ಪರಿಶುದ್ಧಾತ್ಮನೇ ಶಕ್ತಿ ನೀಡು. ಬೆಂಕಿಯ ನಾಳವಾಗಿ ಅಭಿಷೇಕ ಮಾಡು ನೀ ಬಾ. ಪರಿಶುದ್ಧಾತ್ಮನೇ ಬೇಗ ಇಳಿದು ನೀ ಬಾ. Praise the Lord. Hallelujah. Thank you, Father. Thank you, Jesus. Thank you, Holy Spirit. Thank you, real God, eternal life. Amen. ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಂಡು ಈ ವಾಕ್ಯ ಭಾಗವನ್ನು ದೇವಚಿತ್ತವಾದ ಮುಗಿಸೋಣ ಪ್ರಿಯರೇ. ಹಾಲೆಲೂಯ. ಪ್ರಾರ್ಥನೆ. ಪ್ರೀತಿಯ ಆತ್ಮಸ್ವರೂಪನಾದ ಪರಿಶುದ್ಧ ತಂದೆಯಾದ ದೇವರೇ, ನಿಮ್ಮ ಪ್ರಿಯ ಕುಮಾರ ನಮ್ಮ ರಕ್ಷಕ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ಪ್ರಭುವೇ, ಜಗತ್ತಿನಲ್ಲಿ ನಡೆಯುತ್ತಿರುವ ಎಲ್ಲ ಸೈತಾನನ ಕಾರ್ಯಗಳನ್ನು ಪ್ರಭುವೇ ಒಂದು ಪಾರ್ಶ್ವವಾಯು ಸ್ಥಿತಿಗೆ ತರಬೇಕೆಂದು ಪ್ರಾರ್ಥಿಸುತ್ತೇವೆ. ಪ್ರಭುವೇ, ಎಲ್ಲ ವಿಶ್ವಾಸಿಗಳ ಮಧ್ಯೆ, ಎಲ್ಲ ಮಾನವರ ಸ್ತ್ರೀ ಪುರುಷರ ಮಧ್ಯೆ ಪಾಪ, ಶೋಧನೆ, ಕೋಪ, ಜಗಳ, ಅಂಧಕಾರ, ಮನಸ್ತಾಪ, ದುರಿಚ್ಛೆ, ದುರ್ಗುಣ, ಹೊಟ್ಟೆಬಾಕತನ, ನಿದ್ರಾಸಕ್ತಿ, ಆಲಸ್ಯ, ಭಿನ್ನತೆ, ಅಜ್ಞಾನ, ಅಂಧಕಾರ, ವಿಗ್ರಹಾರಾಧನೆ, ಬಂಧನ ಇಂಥ ಎಲ್ಲವುಗಳನ್ನು ತರುತ್ತಿರುವ ಪಿಶಾಚಿಯ ಸೈತಾನ ಎಲ್ಲ ಬಂಧನಗಳನ್ನು ಯೇಸುವೇ ನಿಮ್ಮ ಮಕ್ಕಳ ಪ್ರಾರ್ಥನೆ, ಮಧ್ಯಸ್ಥಿಕೆ ಪ್ರಾರ್ಥನೆಯಿಂದ ಮುರಿಯಬೇಕೆಂದು ಪ್ರಾರ್ಥಿಸ್ತೇವೆ ಪ್ರಭು. ಅಂತ ಒಂದು ಉತ್ತಮ ನಿಮ್ಮ ಮಧ್ಯಸ್ಥಿಕೆ ಮಕ್ಕಳನ್ನು ಎತ್ತಬೇಕೆಂದು ನಮ್ಮ ದೇಶದಲ್ಲಿ, ರಾಷ್ಟ್ರದ, ರಾಜ್ಯದಲ್ಲಿ, ಊರಿನಲ್ಲಿ, ಜಿಲ್ಲೆಯಲ್ಲಿ ಎಂದು ನಿಮ್ಮನ್ನು ಪ್ರಾರ್ಥಿಸ್ತೇನೆ ಯೇಸುವೆ. ಪ್ರಭುವೇ, ನಮ್ಮ ದೇಶಗಳಲ್ಲಿ ನಡೆಯುತ್ತಿರುವ ಎಲ್ಲ ಸೈತಾನನ ಪ್ಲ್ಯಾನ್ಗಳನ್ನು ನಾಶ ಮಾಡಿ ಸ್ವಾಮಿ. ನಿಮ್ಮ ಅದ್ಭುತವಾದ ಸೇವಕರನ್ನು ಕಳುಹಿಸಿ ಸೈತಾನನ ಎಲ್ಲ ಅಗ್ನಿಬಾಣಗಳನ್ನು ಹಾರಿಸುವಂತೆ ಅನುಗ್ರಹಿಸಿರಿ. ನಾವು ಕೂಡ ವಿಶ್ವಾಸಿಗಳಾಗಿ, ನಿಮ್ಮ ಮಕ್ಕಳಾಗಿ, ಸೇವಕರಾಗಿ, ನಿಮ್ಮ ಪರಿಶುದ್ಧಾತ್ಮನಿಂದ ತುಂಬಿ ಪ್ರಾರ್ಥನೆಯಲ್ಲಿ ಸೈತಾನ ಎಲ್ಲ ಕಾರ್ಯಗಳನ್ನು, ಆತನ ಕೋಟೆ ಕೊತ್ತಲಗಳನ್ನು, ದುರ್ಗಗಳನ್ನು ನಿಮ್ಮ ಅಸಾಧಾರಣವಾದ ಸ್ವರ್ಗ ಶಕ್ತಿಯಿಂದ, ಪರಿಶುದ್ಧಾತ್ಮ ಶಕ್ತಿಯಿಂದ, ಅಗ್ನಿಯಿಂದ ಧ್ವಂಸ ಮಾಡುತ್ತೇವೆ ತಂದೆ. ಧ್ವಂಸ ಮಾಡಿರಿ ನೀವು ನಮ್ಮಲ್ಲಿ ಮಾಡಿದ್ದಕ್ಕಾಗಿ ಸ್ತೋತ್ರ ಯೇಸುವೆ, ಸ್ತೋತ್ರ ತಂದೆ, ಸ್ತೋತ್ರ ಪರಿಶುದ್ಧಾತ್ಮನೇ. ಹಾಲೆಲೂಯ. ಯೇಸುವೆ, ಆಕಾಶದ ಕೆಳಗೆ ಭೂಮಿಯ ಮೇಲೆ ಕೊಡಲಾದ ಬೇರೆ ಯಾವ ಹೆಸರಿನಿಂದ ಮಾನವರಾದ ನಾವು ರಕ್ಷಣೆ ಹೊಂದಲು ಸಾಧ್ಯವಿಲ್ಲ, ನರಕದಿಂದ ಬಿಡುಗಡೆಯಾಗಲು ಸಾಧ್ಯವಿಲ್ಲ, ನಿತ್ಯ ಜೀವಕ್ಕೆ ಸ್ವರ್ಗಕ್ಕೆ ಸೇರಲು ಸಾಧ್ಯವಿಲ್ಲ ತಂದೆ. ನಿಮ್ಮ ಪ್ರಿಯಕುಮಾರನ ನಾಮ ನಮಗೆ ಕೊಟ್ಟಿದ್ದಕ್ಕಾಗಿ, ನೀವೇ ಮಾನವನಾಗಿ ಬಂದು ನಿಮ್ಮ ರಕ್ಷಾನಾಮ ನೀಡಿದ್ದಕ್ಕಾಗಿ ಸ್ತೋತ್ರ ಯೇಸುವೆ. ಯೇಸು ಎಂದರೆ ನಮ್ಮ ಪಾಪಗಳಿಂದ ನಮ್ಮನ್ನು ರಕ್ಷಿಸಿ ಕಾಯುತ್ತೀರಿ ಎಂದರ್ಥ. ಯೇಸುವೆ, ಎಲ್ಲ ಪಾಪಗಳಲ್ಲಿರುವ ಎಲ್ಲ ಮಗ ಮಗಳನ್ನು, ದೊಡ್ಡವರು ಚಿಕ್ಕವರನ್ನು ಜ್ಞಾಪಿಸಿಕೊಳ್ಳಿರಿ. ಅವರು ನಿಮ್ಮ ಕಡೆಗೆ ತಿರುಗುವಂತೆ ಪ್ರಾರ್ಥನಾತ್ಮವನ್ನು ನೀಡಿರಿ. ನಿಮ್ಮ ಸುವಾರ್ತೆಯ ಮಕ್ಕಳನ್ನು ತಲುಪುವಾಗ ಅವರು ಸ್ಪಂದಿಸುವಂತೆ ಅನುಗ್ರಹಿಸಿರಿ. ಸಕಲ ಘನಮಾನ ಮಹಿಮೆ ಇದರ ಮೂಲಕ, ಅವರನ್ನು ರಕ್ಷಿಸುವುದರ ಮೂಲಕ ನೀವೇ ಹೊಂದಿಕೊಳ್ಳಿರಿ ಯೇಸುವೆ ತಂದೆ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಸ್ತೋತ್ರ, ವಂದನೆ, ಧನ್ಯವಾದ, ಕೃತಜ್ಞತಾಸ್ತುತಿ ಸಲ್ಲಿಸುತ್ತಾ ಪ್ರಾರ್ಥನೆಯಲ್ಲಿ ಬೇಡಿದ್ದನ್ನು ಪಡೆದಾಯಿತೆಂದು ವಿಶ್ವಾಸಿಸ್ತೇವೆ ತಂದೆ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah. ಪ್ರಿಯರೇ, ಒಂದು ಸಣ್ಣ ಭಾಗ, ಒಂದು ಕಾನೂನುಬದ್ಧ ಬಂಧಿತರನ್ನು ಬಿಡುಗಡೆ ಮಾಡುವುದು ಎನ್ನುವ ಭಾಗವನ್ನು ಕೇಳಿಕೊಂಡೆವು. ಎಂಥ ಅಸಾಧಾರಣ ಪರಿಸ್ಥಿತಿಗಳನ್ನು ಕೂಡ ಪ್ರಾರ್ಥನಾ ಶಕ್ತಿಯಿಂದ ಜಯಿಸಲು ಸಾಧ್ಯ ಪ್ರಿಯರೇ. ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವೆ ಎಂದು ಯೇಸು ಅಂದು ಆ ಲಾಜರ, ಸತ್ತೋದ ಲಾಜರನ ಮಕ್ಕಳಿಗೆ ಯೇಸು ಹೇಳುತ್ತಾರೆ. ಆ ಲಾಜರನನ್ನು ಪ್ರಭು ಅಸಾಧಾರಣ ಶಕ್ತಿಯಿಂದ.